Amrutha Jnaana Vaahiniಗೆ ಸ್ವಾಗತ. ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಮೇ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ವೃಷಭ ರಾಶಿಗೆ ಪ್ರವೇಶಿಸಿ ಮುಂದಿನ ವರ್ಷ ಮೇ ಹದಿನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಇಲ್ಲಿಯೇ ಇರುತ್ತಾರೆ. ಗುರುವಿನ ಚಲನೆ ವೃಷಭ ರಾಶಿ ವೃಷಭ ಲಗ್ನದ ವಿದ್ಯಾರ್ಥಿಗಳಿಗೆ ಈ ವರ್ಷ ಸಮಾಧಾನಕರವಾಗಿರುತ್ತೆ. ನಿರೀಕ್ಷಿತ ಫಲಿತಾಂಶಕ್ಕಿಂತ ಕಮ್ಮಿಯಾದರೂ ತೃಪ್ತಿಕರವಾಗಿರುತ್ತೆ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಇಚ್ಛಿಸುತ್ತಿರುವವರಿಗೆ ಗುರುವಿನ ಬದಲಾವಣೆಯಿಂದ ಉತ್ತಮವಾಗಿದೆ. ಆದರೆ ಈ ವರ್ಷ ಹೆಚ್ಚಿನ ಪರಿಶ್ರಮ ಪಡಬೇಕಾಗುವುದು. ವಿದೇಶದಲ್ಲಿ ವ್ಯಾಸಂಗ ಮಾಡಲು ಬಯಸುತ್ತಿರುವವರಿಗೆ ಸ್ವಲ್ಪ ಕಷ್ಟವಾಗಬಹುದು. ಹೆಚ್ಚಿನ ಪರಿಶ್ರಮದಿಂದ ಸಾಧ್ಯವಾಗುವ ಸಾಧ್ಯತೆ ಇದೆ. ಮೇ ತಿಂಗಳ ನಂತರದಲ್ಲಿ ನಿಮ್ಮ ಗುರಿ ಮತ್ತು ಧ್ಯೇಯಗಳ ಬಗ್ಗೆ ನಿಮಗೆ ಸ್ಪಷ್ಟತೆ ದೊರೆಯುವುದು. ಅಲ್ಲಿಯವರೆಗೂ ಸ್ವಲ್ಪ ಯಾವ ಕೋರ್ಸ್ ತೆಗೆದುಕೊಳ್ಳಬೇಕೆಂಬುದರ ಬಗ್ಗೆ ತಳಮಳವಿರುತ್ತೆ. ವ್ಯಾಪಾರಸ್ಥರಿಗೆ ವಿದೇಶಿ ಉದ್ಯಮ ಮತ್ತು ವಿದೇಶಿ ಸಂಪರ್ಕದಿಂದ ಒಳ್ಳೆಯ ಗಳಿಕೆ ಆಗಬಹುದು. ವಿದೇಶದಲ್ಲಿ ನೆಲೆಸಬೇಕೆಂದು ಬಯಸುತ್ತಿರುವವರಿಗೆ ಮತ್ತು ವಿದೇಶ ಪ್ರಯಾಣ ಮಾಡಬೇಕೆಂದಿರುವವರಿಗೆ ಶುಭ ಸುದ್ದಿ ಸಿಗುವುದು. ವೃತ್ತಿಯಲ್ಲಿ ಆಕಸ್ಮಿಕ ಉದ್ಯೋಗಾವಕಾಶಗಳು ಇಲ್ಲವೇ ಹೆಚ್ಚು ಸಂಬಳದೊಂದಿಗೆ ಪ್ರಮೋಷನ್ ಮತ್ತು ಸುಧಾರಿತ ವೃತ್ತಿ ವಾತಾವರಣ ಹೊಂದುವ ಸಾಧ್ಯತೆಯಿದೆ. ನಿಮ್ಮ ವ್ಯವಸ್ಥಿತ ಕೆಲಸದ ನಿರ್ವಹಣೆಯ ಸಾಮರ್ಥ್ಯ ಎಲ್ಲರಲ್ಲೂ ಒಳ್ಳೆಯ ಶಾಶ್ವತ ಪರಿಣಾಮ ಬೀರುವುದು. ಈ ಸಮಯದಲ್ಲಿ ನಿಮಗೆ ಆಧ್ಯಾತ್ಮಿಕ ಮತ್ತು ಮೋಕ್ಷದ ಹುಡುಕಾಟದ ಕಡೆಗೆ ಒಲವುಂಟಾಗಬಹುದು ಮತ್ತು ಮಂತ್ರತಂತ್ರಗಳಲ್ಲಿ ಭರವಸೆ ಮೂಡುವುದು. ನೀವು ಜ್ಯೋತಿಷ್ಯ, ನ್ಯೂಮರಾಲಜಿ, ಟ್ಯಾರೆಟ್ ಕಾರ್ಡ್ ರೀಡಿಂಗ್, ಸಂಶೋಧನೆ ಮತ್ತು ಇತರ ಕ್ಷೇತ್ರಗಳಲ್ಲಿ ಮತ್ತು ಯಾವುದೇ ಗುಪ್ತಚರ ಸೇವೆಯಲ್ಲಿ ಯಶಸ್ವಿಯಾಗಬಹುದು. ಈ ಗುರುವಿನ ಗೋಚಾರದಲ್ಲಿ ಇವುಗಳಲ್ಲಿ ನಿಮಗೆ ಒಳ್ಳೆಯ ನೈಪುಣ್ಯ ಸಿಗುವುದು. ಇವನ್ನು ಕಲಿತು ನಿಮ್ಮ ವೃತ್ತಿಯಾಗಿ ಅಥವಾ ಆದಾಯ ಮೂಲವಾಗಿ ಮಾಡಿಕೊಳ್ಳಬಹುದು. ರಾಶಿಯಲ್ಲಿ ಹನ್ನೊಂದನೇ ಮನೆಯ ಅಧಿಪತಿಯ ಸಂಚಾರವು ಹಣದ ಲಾಭವನ್ನು ಉಂಟುಮಾಡುತ್ತದೆ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಗೆ ಸಹಾಯ ಮಾಡುತ್ತದೆ, ಆದರೆ ನಿಮ್ಮ ಆರೋಗ್ಯಕ್ಕೆ ಹೆಚ್ಚು ಪ್ರಯೋಜನಕಾರಿಯಲ್ಲ. ಹೊಟ್ಟೆಯ ಕಾಯಿಲೆ ಮತ್ತು ಚಯಾಪಚಯ ಕ್ರಿಯೆಯ ಸಮಸ್ಯೆಗಳಿಂದ ನೀವು ತೊಂದರೆಗೊಳಗಾಗಬಹುದು, ಆದರೆ ಆರೋಗ್ಯ ಸಮಸ್ಯೆಗಳಲ್ಲಿ ಸುಧಾರಣೆ ಕಾಣುವುದು ಮತ್ತು ಯಾವುದೇ ಗಂಭೀರ ಸಮಸ್ಯೆಗಳಿರುವುದಿಲ್ಲ. ಒಳ್ಳೆಯ ಬಾಳ ಸಂಗಾತಿ ಸಿಗುವರು. ವೈವಾಹಿಕ ಜೀವನದಲ್ಲಿ ಸವಾಲುಗಳು ಎದುರಾಗಬಹುದು. ಗುರುವು ಆ ಅಡೆತಡೆಗಳನ್ನು ನಿವಾರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಮೇ ಒಂದರ ನಂತರ ಸಂತಾನಕ್ಕೆ ಪ್ರಯತ್ನಿಸುವವರಿಗೆ ಉತ್ತಮ ಕಾಲ. ನೀವೇನಾದರೂ ಸಂತಾನಕ್ಕಾಗಿ ಟ್ರೀಟ್ಮೆಂಟ್ ತಗೊಳ್ತಿರೋದಾದ್ರೆ ಈ ಸಾರಿ ಶುಭಫಲವಿರುವುದು.
ಗುರುವಿನ ಐದನೇ ಮನೆಯ ದೃಷ್ಟಿ ನಿಮ್ಮ ಮಕ್ಕಳಿಗೆ ಪ್ರಯೋಜನಕಾರಿಯಾಗಿದೆ. ಅವರ ಮೌಲ್ಯಗಳು ಹೆಚ್ಚಾಗುತ್ತವೆ ಮತ್ತು ಅವರು ಜೀವನದಲ್ಲಿ ಮುನ್ನಡೆಯುತ್ತಾರೆ ಹಾಗೂ ಅವರಿಂದ ಶುಭ ಸುದ್ದಿ ಕೇಳುವಿರಿ. ಸ್ತ್ರೀಯರಿಂದ ಲಾಭವಾಗಬಹುದು. ನೀವು ಪ್ರೇಮ ಸಂಬಂಧದಲ್ಲಿದ್ದರೆ ಗುರುವಿನ ಆಶೀರ್ವಾದದಿಂದ ನಿಮ್ಮ ಪ್ರೇಮ ವಿವಾಹವು ಈ ವರ್ಷ ನಡೆಯಬಹುದು. ನೀವು ನಿಮ್ಮ ಕುಟುಂಬದೊಂದಿಗೆ ಧಾರ್ಮಿಕ ಕಾರ್ಯಗಳಿಗಾಗಿ ತೀರ್ಥಯಾತ್ರೆಗೆ ಹೋಗುತ್ತೀರಿ. ಹೊಸ ಆಸ್ತಿ ಮತ್ತು ವಾಹನ ಕೊಳ್ಳುವ ಯೋಗವಿದೆ. ದೀರ್ಘ ಪ್ರಯಾಣಗಳಲ್ಲಿ ಕೆಲವು ಸಮಸ್ಯೆಗಳಾಗಬಹುದು, ಹಾಗಾಗಿ ಮುಂಚಿತವಾಗಿ ಯೋಜಿಸಿ. ಅನಿರೀಕ್ಷಿತ ಕಾರಣಗಳಿಂದ ಖರ್ಚುಗಳು ಹೆಚ್ಚುವವು. ಅವು ವೈದ್ಯಕೀಯ ಅಥವಾ ಮನೆ ದುರಸ್ತಿಗಳಾಗಬಹುದು. ಸಾಲ ಕೊಡೋದಾಗಲಿ ಅಥವಾ ತೆಗೆದುಕೊಳ್ಳೋದಾಗಲಿ ಮಾಡಬೇಡಿ. ಮೇ ಮೂರು ಮತ್ತು ಜೂನ್ ಮೂರರ ನಡುವೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ. ಗುರುವು ಹಿಮ್ಮುಖದಲ್ಲಿದ್ದಾಗ ನೀವು ಅನಾರೋಗ್ಯಕ್ಕೆ ಒಳಗಾಗಬಹುದು. ಅಕ್ಟೋಬರ್ ಒಂಬತ್ತರಂದು ಗುರುಗ್ರಹವು ಹಿಮ್ಮುಖ ಸಂಚಾರವಾದಾಗ ವರ್ಷದ ಕೊನೆಯಲ್ಲಿ ನಿಮ್ಮ ದಾಂಪತ್ಯದಲ್ಲಿ ನೀವು ಕೆಲವು ಒತ್ತಡಗಳನ್ನು ಅನುಭವಿಸಬಹುದು. ನೀವು ಮಕ್ಕಳ ವಿಷಯವಾಗಿ ಚಿಂತಿಸುವಿರಿ. ಈ ಸಮಯದಲ್ಲಿ ವೃಷಭ ರಾಶಿ ವೃಷಭ ಲಗ್ನದವರು ತಮ್ಮ ಭಾವನಾತ್ಮಕ ಹೊರೆಯನ್ನು ಕಳಚಿ ತಮ್ಮ ಜೀವನದಲ್ಲಿ ಆಶಾವಾದದ ದೃಷ್ಟಿಕೋನ ಬೆಳೆಸಿಕೊಳ್ಳುವಿರಿ. ಪರಿಹಾರ: ಅರಳಿ ಮರಕ್ಕೆ ಪ್ರತಿ ಗುರುವಾರ ಅಥವಾ ಶನಿವಾರ ನೀರು ಹಾಕುವುದು ಉತ್ತಮ. ಗುರುವಾರದಂದು ಉದುಂಬರ ವೃಕ್ಷದ ಕೆಳಗೆ ಕುಳಿತು ಹತ್ತು ನಿಮಿಷಗಳ ಕಾಲ ಗುರು ಧ್ಯಾನ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.